ಸ್ಫೂರ್ತಿ ಪಬ್ಲಿಕ್ ಸ್ಕೂಲ್ ಮತ್ತು ಡಾಲ್ಫಿನ್ ರಿಕ್ರಿಯೇಷನ್ ಸೊಸೈಟಿ, ಆನೆಗುಂದಿ ರಸ್ತೆ, ಗಂಗಾವತಿ ಹಾಗೂ ಕಂಪಾನಿಯೋ ಎಂಬ ಸಂಸ್ಥೆಯವರ ಒಂದು ಸಹಯೋಗದೊಂದಿಗೆ ಸ್ಫೂರ್ತಿ ಪಬ್ಲಿಕ್ ಸ್ಕೂಲ್ನ ಶಾಲಾ ಆವರಣದಲ್ಲಿ ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲೂ ಕೂಡ ನಾನು ಇಂದು ಬಂದು ಭಾಗವಹಿಸಿದ್ದೆ. ನಾನು ಕೂಡ ಒಂದು ಅರ್ಧ ಗಂಟೆಗಳ ಕಾಲ ಫುಟ್ ಪಲ್ಸ್ ಥೆರಪಿಯನ್ನು ನಾನು ತೆಗೆದುಕೊಂಡೆ. ಆರೋಗ್ಯದೆಡೆಗೆ ಒಂದು ಹೆಜ್ಜೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನೊಂದಿಗೆ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶಪ್ಪ ಇಡಿಗರ್ ಸರ್ ಅವರು ಮತ್ತು ಡಾಲ್ಸನ್ ರಿಕ್ರಿಯೇಷನ್ ಸೊಸೈಟಿ ಹಾಗೂ ಕಂಪಾನಿಯವರ ಸಹಯೋಗದೊಂದಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಕೈಗೊಳ್ತಾ ಇದ್ದಾರೆ. ಸೊ ನನಗೂ ಕೂಡ ಒಂದು ಮೊಣಕಾಲ ಹತ್ರ ಒಂದು ಪಾದದ ನೋವು ಮತ್ತು ಮಸಲ್ಸ್ ಪೇನ್ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ ಬಂದಿದ್ದೆ. ಸೊ ಇದು ತುಂಬ ನನಗೆ ಒಂದು 30 ನಿಮಿಷಗಳ ನಂತರ ತುಂಬ ರಿಲ್ಯಾಕ್ಸೇಷನ್ ಅನಿಸ್ತಾ ಇದೆ. ಹಾಗಾಗಿ ಇದನ್ನ ಎಲ್ಲ ಉಪಯೋಗ ತಗೊಳ್ರಿ. ಟೆನ್ಸ್ ಮತ್ತು EMS ಥೆರಪಿಯಿಂದ ನಮ್ಮ ದೇಹದಲ್ಲಿ ಒಂದು 5 ಕಿಲೋಮೀಟರ್ ವಾಕಿಂಗ್ ಮಾಡೋದಷ್ಟು, ಒಂದು ರಕ್ತ ಸಂಚಾರದ ಒಂದು ಮಾಡೋದಷ್ಟು ಸಹಕಾರಿಯಾಗತ್ತೆ. ಹಾಗಾಗಿ ಎಲ್ಲ ಗಂಗಾವತಿ ನಗರದ ಮತ್ತು ಈ ಜಂತಕಲ್ ಸುತ್ತಮುತ್ತಿನ ಭಾಗದ ಎಲ್ಲ ಜನರು ಕೂಡ ಬಂದಿದ್ದರ ಒಂದು ಉಪಯೋಗವನ್ನು ಪಡ್ಕೊಳ್ರಿ. ಇದರಿಂದ ಮಧುಮೇಹ, ಅಧಿಕ ರಕ್ತದ ಒತ್ತಡ, ಸಂಧಿವಾತ, ವೆರಿಕೋಸ್ ವೇನು, ಸ್ನಾಯು ಸೆಳೆತ, ಊತ, ಪಾರ್ಕಿನ್ಸನ್, ಸಯಾಟಿಕ್, ಸರ್ವಿಕಲ್ ಸ್ಪಾಂಡಿಲೈಟಿಸ್, ನಿದ್ರಾಹೀನತೆ, ಪಾರ್ಸಿ ಹೊಡೆಯೋದು, ಆಮೇಲೆ ಥೈರಾಯ್ಡ್ ಸಮಸ್ಯೆ, ಬೆನ್ನು ನೋವು ಸಮಸ್ಯೆ, ಬೊಜ್ಜು ನಿವಾರಣೆ ಇವೆಲ್ಲವೂ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ಮೇ 1ನೇ ತಾರೀಕಿನ ತನಕ ಅದಕ್ಕೆ ಅವಕಾಶ ಅದ. ಪ್ರತಿಯೊಬ್ಬರು ಬಂದು ಇದರ ಉಪಯೋಗವನ್ನು ಪಡ್ಕೊಳ್ರಿ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನನ್ನ ಹೆಸರು ಪವನ್ ಕುಮಾರ್ ಅಂತೇಳಿ, ಶ್ರೀ ರಾಘವೇಂದ್ರ ಪಬ್ಲಿಕ್ ಶಾಲೆಯ ಅಧ್ಯಕ್ಷರು ಮತ್ತು ಪ್ರಾಚಾರ್ಯರು.